ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಇರುವ ದಿ ಇಂದಿರಾ ಪ್ರಿಯದರ್ಶಿನಿ ನ್ಯಾಯಬೆಲೆ ಅಂಗಡಿ ನಂಬರ್ ಒಂಬತ್ತರಲ್ಲಿ ದಲಿತ ಬಡವರ ಕೈಯಿಂದ ಹಣ ಕಿತ್ತುಕೊಳ್ಳುತ್ತಿರುವ ಅಂಗಡಿ ಮಾಲೀಕರು. ನಮ್ಮ ಕರ್ನಾಟಕ ಸರ್ಕಾರ ಬಡವರಿಗೆ ಮತ್ತು ದಲಿತರಿಗೆಂದು ಸಿಎಂ ಸಿದ್ದರಾಮಯ್ಯರು ಅನ್ನಭಾಗ್ಯ ಪ್ರಾರಂಭ ಮಾಡಿದರು. ಆದರೆ ಚಿಂಚಲಿ ಗ್ರಾಮದಲ್ಲಿ ದಲಿತರು ರೇಷನ್ ತೆಗೆದುಕೊಳ್ಳಲು ಹೋದಾಗ ಒಂದು ರೇಷನ್ ಕಾರ್ಡ್ಗೆ ಇಪ್ಪತ್ತು ರೂಪಾಯಿ ಕೇಳ್ತಾರಂತೆ. ಅಂದಾಜು ಆರ್ನೂರು ರೇಷನ್ ಕಾರ್ಡ್ಗಳು ಅಂಗಡಿಯಲ್ಲಿ ಜನರು ತೆಗೆದುಕೊಳ್ಳುತ್ತಿದ್ದಾರೆ. ಕರ್ನಾಟಕ ಸರ್ಕಾರ ಬಡವರಿಗಾಗಿ ಅನ್ನ ಭಾಗ್ಯವನ್ನು ಪ್ರಾರಂಭ ಮಾಡಿದರು. ರಾಯಭಾಗ ತಾಲೂಕಿನ ತಹಶೀಲ್ದಾರ್ ಸಾಹೇಬರು ಒಂದು ರೇಷನ್ ಕಾರ್ಡ್ಗೆ ಇಪ್ಪತ್ತು ರೂಪಾಯಿ ತೆಗೆದುಕೊಳ್ಳಿ ಎಂದು ಹೇಳ್ತಾರಂತೆ. ರಾಯಭಾಗ ತಾಲೂಕಿನಲ್ಲಿ ಬೇಲಿಯೇ ಎದ್ದು ಫಲಮೇದಂತೆ ಕಾಣುತ್ತಿದೆ.
ರೇಷನ್ ತೊಗೊಂಡ್ ಬರತ್ನಾಗ ಹೆಬ್ಬಟ್ಟು ಅಲ್ಲಿ ಇಪ್ಪತ್ತು ರೂಪಾಯಿ ಕೇಳ್ರ, ಅಲ್ಲಿ ಇಪ್ಪತ್ತು ರೂಪಾಯಿ ತೊಗೊಂಡ್ರು.
ಹೆಬ್ಬಟ್ಟು ಗೊತ್ತಾಕೈತಿ.
ಹೆಬ್ಬಟ್ಟು ಇಪ್ಪತ್ತು. ಇಲ್ಲಿ ಬಂದು ಈ ಹೆಣ್ಮಕ್ಳ ನಂಬರ್ ಹತ್ತಿತ್ತು, ನಂಬರ್ದಾಗ ಇಲ್ಲಿ ನಿಂತರ. ನಾ ಹೋಗಿ ಅಲ್ಲಿ ಕೂತೀನಿ. ಈಕಿ ನಂಬರ್ ಬಂದ್ ಮತ್ತೆ ರೊಕ್ಕ ಕೇಳತ್ತಾರ ಅಂತ ಕರೆದ್ರ ಅಂತ ಅವಂಗ ನಾ ರೇಷನ್ ನಾನು ರೊಕ್ಕ ಕಾಯಂ ಕೊಡಲ್ಲ ಮತ್ತು ಇದನ್ನ ಮಾಡಲ್ಲ ನಾ. ಹಂಗಂತ ಅವಂದ ಇಲ್ಲ, ನೀ ರೊಕ್ಕ ಕೊಟ್ಟ ರೇಷನ್ ಒಯ್ಯ ಅಂದ. ರೊಕ್ಕ ಕೊಟ್ಟು ರೇಷನ್ ಒಯ್ಯ ಅಂತ ನಾನು ನೀ ಕಾಯಂ ನಾ ತಗೋತೇವೆ, ರೊಕ್ಕ ಕೊಡಲ್ಲ ಈಗ, ಯಾಕಂದ್ರೆ ಮುಂದಿನ ಸಲ ಹೇಳ್ತೀನಿ ರೇಷನ್ ಬೇರೆ ಕಡೆ ತಗೋ ಅಂತ. ನಾ ಕಾಯಂ ಇಲ್ಲಿ ತಗೋತೇನೆ, ಬೇರೆ ಕಡೆ ಯಾಕೆ ತಗೋಲ್ಲ ಅಂತ ತಹಶೀಲ್ದಾರ್ನ ಕೇಳಿ, ತಹಶೀಲ್ದಾರ್ ಚೇಂಜ್ ಮಾಡ್ಯಾರ, ನಾ ಮಾಡಿಲ್ಲ ಅಂದ. ನಾ ಮಾಡಿಲ್ಲ ಅಂತ ನಾ ರೊಕ್ಕ ಈಗ ನಾ ಅಂತ ಇಲ್ಲ, ರೊಕ್ಕ ಕೊಡಲ್ಲ, ರೊಕ್ಕ ಕೊಟ್ಟ ರೇಷನ್ ಒಯ್ಯತ್ತಂದ. ಹಂಗ.